ಸೀರೆ ಉಟ್ಕೊಂಡ್ ಹೋಗ್ಬೇಕತ್ತೀರ ಇಪ್ಪತ್ ತಾಸ ಆಗ್ತೈತ್ ನಂದರ. ಏನ ನಾ ಸಂತಿಗ್ ಹೋಗಿ ಬರ್ತೇನ, ನಿನ್ಗೆ ಹೇಳತನ.
ಹಾ ಹಾ
ನಾನಾ ಸಂತಿಗ್ ಹೋಗಿ ಬರ್ತೇನ, ಅಲ್ಲಿ ಹೋಗಿ ಅಕ್ಕಿ ನೋಡಿನ, ಇಲ್ಲಿ ಹೋಗಿ ಇಕ್ಕಿ ನೋಡಿನ, ಇದ್ರಿಗೆ ಮನೆ ಅಕ್ಕಿ ನೋಡಿನ, ಏನಾರ ಕಿತಾಪತಿ ಮಾಡಿದಿ ಕಾಲ ಕಟ್ ಮಾಡ್ತಾನ ನೋಡಿ ನಿನ್ನು.
ಇಲ್ಲಿ ಹೋಗೋ ಮರೆ ಅಂತದಾರ ನಾ ಏನ್ ಮಾಡ್ಯಾನ? ನಂದ್ ಬರೇ ಲೆಕ್ಕ ಬರೀದ ಹೆಚ್ಚಾಕೈತಿ ನನಗ. ಹೋಗ ಸಂತಿಗೆ ಹೋಗ, ಬಡ ಬಡ ದೊಡ್ಡ ಮಾಡ್ಕೊಂಬರೋಗ. ಹುಡುಗರು ನಿನ್ನಿಂದ ಹುಡ್ದಾವ್.
ಅಯ್ಯಯ್ಯ ಪಾಪ ಚಾಚು ತೆಜ್ಜಿ ತನ್ನಿ ಏನೋ ನೋಡುದನೇ ಇಲ್ಲ, ನನಗೆಲ್ಲಾ ಗೊತ್ತತ್ ನಿಂದ. ಒಂದೀಟ್ ನಾ ಮನಿ ಬಿಟ್ಟು ಹೊರಬಿದ್ದೆ ಅಂದ್ರ ನೀ ಏನೋ ಕಿತಾಪತಿ ಮಾಡ್ತಿ ಅನ್ನೋದೆಲ್ಲಾ ಗೊತ್ತತ್ ನನಗ.
ಹೋಗೋ ಮರೆ ಅಂತದಾರ ನಾ ಏನ್ ಮಾಡ್ಯಾನು? ಎದಕ್ಕಂತಿ ನನಗ? ಒಟ ಒಟ ಒಟ್ಟು ಒದ್ರಿಕೊಂದನ ಕುಂಡ್ರದ.
ಒಟ ಒಟ ಒದ್ರದಂತ ಕಾಣ್ತತಿ, ಮತ್ತೊಂದೇನು ಕಾಣಂಗಿಲ್ಲ. ಗಪ್ಪ ನಾಯಿ ಕುನಿ ಹಂಗ್ ಕುಂದಿರ್ಬೇಕಾ ಬಾಗಲಾಗ? ಏನಾರ ಕಿತಾಪತಿ ಮಾಡಿದಿ ಹೇಳ್ತ ನಿನ್ ಬಂದ್.
ಓ ಹೋಗ್, ಎದಕ್ ಒದರ್ತಿ ಹೋಗಿನ. ಬರುವಾಗ ಬಜ್ಜಿ ತಂಬ ಗಂಗಮ್ಮನಿ ತಲೆ.
ಅಯ್ಯವ್ವ ಎಂತ ಬಿಸಿಲಿವ, ಬಿಸ್ಲಾಗ ಸಂತಿ ಹೋಗಿ ಸಾಕ್ ಸಾಕತ್ತಿವ. ಅಪ್ಪ ಎಷ್ಟು ಬಿಸಿಲೈತಿ ಸಂತ್ಯಾಗ, ಸಾಕ್ ಸಾಕತ್ತಿವ. ಸಂತಿ ಮಾಡೋದು ಒಂದ ದಿನ ಅಂತಾರಲ್ಲ, ಇದನ್ ಮಾಡೋದು ಒಂದ.
Subscribe for more content.
ಏ ತಂಗಿ, ಇಲ್ಲಿ ಸಂತೆ ಹೋಗಿದ್ದೆ?
ಹ್ಞೂ ಏನ್ ಸಂತಿಗ್ ಹೋಗಿನ, ಸಂತಿ ಹೋಗ್ಯಾಸ ಈಗ ಜಸ್ಟ್ ಬಂದ್ ನೋಡ್ದ.
ಮತ್ತೆ ಈಗ ನಿಮ್ಮ ಮನೆ ಕಡೆಯಿಂದ ಬನ್ನಿ, ಮತ್ತೆ ನೀನು ನಿನ್ನ ಗಂಡ ಮಾತಾಡಿ ನಿಂತೀರಿ. ಅವ ಉಂಗುರ ಆಡ್ಸಾತಿದ್ದ, ಮತ್ತೆ ಈಗ ನೋಡಿದ್ರೆ ಸಂತೆಯಿಂದ ಈಗ ಬರತ್ತಿ.
ನನ್ ಗಂಡ ನನಗ್ ಉಂಗ್ರ ಇಡ್ಸಾಕತ್ತಿದ್ದ.
ಹೌದು, ನಾ ಇಲ್ಲಿಂದ ನೋಡ್ಕೊಂತ ಬನ್ನಿಲ್ಲ ಈಗ.
ಏನ್ ಮಾತಾಡ್ತಿಪ್ಪ ನೀ? ಒಂದ್ ಬೆಳಿ ಸಂತಿಗ್ ಹೋದಾಕ ಈಗ ಜಸ್ಟ್ ಅರ ಬರಾಕತ್ತಾನ ನಾನು. ಇನ್ನ ನೋಡಿ ಸಂತಿ ಚೀಲ ಕೈಯಾಗನ ಐತೆ.
ನಾ ಮತ್ ನೋಡಿ, ನಾ ಇಟ್ಟದೋಡ್ ಯಾಕೆ ಬಂದಳು ಈಗ ನಮ್ಮ ತಂಗಿ ಇಟ್ಟದೋಡ, ಮತ್ತೆ ಹೊಳ್ಳೆ ಸಂತಿಗೆ ಎಟ್ದೋಡ್ ಹೋಗಿ ಬಂದಳು ಅಂತ ನನಗೆ ವಿಚಿತ್ರ ಆತದ.
ನನ್ ಗಂಡ ಎಲ್ಲಿ ನಿಂತಿದ್ದ, ಎಂತ ಸೀರೆ ಉಟ್ಟಿಳು, ಹೆಂಗಿದ್ಲಕ್ಕಿ,
ಇಂತಾದ ಸಾಡಿ ಇಟ್ಟಿದ್ವಾ, ನಾನು ಸುಳ್ಳು ಹೇಳ್ತಾನ ಮತ್ತೆ ಅಲ್ಲಿ.
ಇಂಥದ ಸೀರೆ ಉಟ್ಟಿಳು.
ಹ್ಞೂ, ಅವ್ನು ಜುಬ್ಬ ಹಾಕಿದ್ದ,
ಅಲ್ಲ ಇವನು ಮೊನ್ನೆ ಸೀರೆ ತಗೊಂಬಂದ್ ಕೊಟ್ಟಿದ್ದ ನನಗ, ತಗೊಂಬರ್ ಬರ್ತಾ ಏನಾರ ನನ್ನಂತದ ಸೀರೆ ಇನ್ನೊಬ್ಬಕಿಗೆ ಏನಾರ ತಂದ್ ಕೊಟ್ಟಾನ?
ಒಟ್ಟ ಏನು ಉಂಗುರ ಹಾಕತ್ತಿದ್ದ, ಜುಬ್ಬ ಹಾಕೊಂಡಿದ್ದ ನಿಂತಿದ್ದವ. ನನಗೇನ್ ಗೊತ್ತಂದ್ರ ಏನೋ ಭಾಳ ಇದನ್ ಮಾಡತ್ತಾರ ಬಿಡ, ನಾ ಸುಮ್ಮನೆ ಬರತ್ತಿದ್ನಿ. ನಿಮ್ಗೆ ಇದ್ರ ಬರ ನನಗೆ ವಿಚಿತ್ರ ಆತದ.
ತಡಿ ಏನ್ ಏನ್ ಅನ್ನೋದೈತ್ಲ ನೋಡೇ ಬಿಡ್ತಾನ ನಾವ್. ಯಾರ್ ಹಾಕತ್ತಿದ್ದ, ಏನ್ ಮಾಡಿದ, ಯಾವಾಗ ಜೋಡಿ ಮಾತಾಡಕತ್ತಿದ್ದ, ಮನಿ ಹೋಗಿ ಮಾಡ್ತಾನ ಅವ್ನ್ ನೋಡಂಕೆ ಅವ್ನ್.
ಅಷ್ಟ ಏ ತಂಗಿ ಸತಿ ನಿಂದ್ರ, ನಾನು ಬಂದು ತಡಿಯವಾ.
ಬಾ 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 ಏನ ಒದ್ರ ಬೇಡ ಸುಮ್ನ ಬಾ.
ಏ ನಿಂದ್ರವಾ, ನಾವು ಜಗಳಗಳ ಮಾಡ್ಕೊಂಡ್ ನಿಂತರ ನಿಂದ್ರ, ನಾವು ಹೇಳಿದನಂತ ಹೇಳಕ್ ಹೋಗ್ಬೇಡ ಯವ್ವ, ಮತ್ ನಿನ್ ಗಂಡನ ಮುಂದೆ.
ಅಯ್ಯೋ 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 ಅಯ್ಯೋ, ಏನಿನ ಬರ್ಬಾರ್ದು ಬಂದಿತ್ತ ಸ್ವಾದಿಗಿರಿ ಸೊನ್ನಾರ್ಗಿರಿ ಅವ್ರಿಗಿರಿ ಬಂಗಾರ ಅಂತ ಹೆಂಡತಿ ಇಟ್ಕೊಂಡ ಅಲ್ಲ ನಿನಗೆ ಹೆಂಗಾರ ಮನಸ್ಸು ಬಂದಿತ್ತ?
ಏ ಮರೆ
ನನಗ ಒಂದಿನ ಹೆಂಡತಿ ನನಗೆ ಆದ್ ಬೇಕು ಇದ್ ಬೇಕು ಅಂತ ಒಂದಿನ ಕೇಳಿಲ್ಲ.
ಏನಾತು ಮರೆ ನಿನ್ಗ? ಛೇ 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 ಏನಾತ?
ಹೋಗಿ ಆಕಿ ಉಂಗುರ ಎಸಿದೆ ಅಂತ ನಿನ್ಗೆ ಏನಾರು ಬರ್ಬಾರ್ದು ಬಂದಿತ್ತ ನಿನಗ?
ಏ ಯಾರು ಹೇಳಿರ್ ಏನಾತಿ? ಏ ಛೇ ಛೇ ಛೇ
ನಿನಗೆ ಹೆಂಗಾರ ಮನಸ್ಸು ಬಂತ ನಿನ್ನ ಸ್ವಾದಿಗಿರಿ
ಏನ್ ಹೇಳ ಏ ಮರ
ಎಲ್ಲ ಕಾಲಿದ ಒಂದಿನ ಉಂಗ್ರ ಇಳಿಸ್ಲಿ ಅಂತ ಈ ಬಟ್ಟಿಗೆ ಒಂದಿನ ಕೇಳಿಲ್ಲ ಯವ್ವ.
ಏನು ಮರ ಏನಾದ ಹೇಳ್ತಾರ? ಏನು ಹುಂಗಿರ್ಬೇಕು ಏನ ತೇ ನಿಮ್ಮ ಅವ್ನು ನಿನಗೆ ವರ್ಷ ಏನಾಗೈತೆ ಹೇಳ.
ತಪ್ಪ ನೀ ಮಾಡಿ ಅನ್ಬೇಕ, ನಿನಗೆ ಒರ್ಸ್ಕೊತಾನೆ, ನನಗೆ ಯಾಕೆ ಒರ್ಸ್ಲಿಲ್ಲ ನಾನು?
ತಡಿ ಯಾವಾಗಿದ್ದು ಎದ್ರ ಬಿಡ್ತಿ ಬ್ಯಾರೆ ತಂಗಿ.
ಅಡಪ್ಪಣ್ಣ, ನಿನ್ ಚಂದ ಮಾಡ್ಲಿ ಎದಕ್ ಕೂತಿ ನಿನ್ನ ಗಗದ ಮೇಲೆ ಕಣ್ಣಲ್ಲಿ ಏನೋ ನೋಡ್ತೀವಿ.
ಮರ ಮೊದಲು ಏನಾಗೈತೆ ಹೇಳ.
ಏ ಹೋಗ್ಲಿ ಬಿಡ ಯವ್ವ, ಏ ತಂಗಿ ಹೋಗ್ಲಿ ಬಿಡ ಯವ್ವ.
ಏನಾಗೈತೆ ಹೇಳ.
ನನ್ನ ಮನೆ ಮುರಿದಿಟ್ಟು ನನ್ನ ಗಂಡ ಹೆಂಗಾರ ಉಗುರು ಹಾಕಿದ್ವಿ ಆಕಿಗೆ.
ಏನಾಗೈತೆ ಹೇಳ ಹೇಳ ಭಯ್ಯ ಮೊದಲು ಚಂದಂಗೆ
ಸಮಾಧಾನ ಮಾಡ್ಕೋತನ್ ಗಪ್ಪಟ.
ತಿಕ್ಕಿಲ್ಲ
ಬ್ಯಾಡ ಅಲ್ಲ, ನಿನಗ ನನ್ ಹಾಕು ಆಸೆ ಇದ್ರ ನನ್ನ ಒಟ್ಟು ಬಳ್ ಖಾಲಿ ಇದ್ದು ನನಗ್ ಹಾಕ್ಬೇಕಿತ್ತು. ಆಕಿಗೆ ಯಾವಾಗಿಗೆ ಉಂಗ್ರ ಹಾಕಿರತ್ತ.
ಯಾರು ಹೇಳ್ದವ್ರು ಏನ ಏನಪ್ಪ ಏನ್ ಹೇಳಿದೀನಿ?
ಇವ ಹೇಳ ನೋಡ್ದ, ಇವ ಹೇಳ್ದಕ್ಕ ಕರ್ಕೊಂಡ್ ಬಂದಾನ.
ಏನ್ ನಾ ದಾಟ್ ಹೊಂಟಿನಪ್ಪ, ನೀನು ಕುಂತಿದ್ರೆ ಏನವ್ವ ನೀನು ಗಂಡ ಹೆಂಡತಿ ನೀವು ಈಗ ಕುಂತ ಉಂಗ್ರ ಪಂಗ್ರ ವಿಕ್ಷಾಡತ್ರಿ ಅಟ್ರು ಭಾಳ ನಿಂತಿರಲ್ಲ, ಅದಕ್ಕೆ ನಾನು ನಿಮ್ಮ ಮನೆ ಕಡೆ ಹೋಗಿನಂತ ನೀ ಸಂತಿಂದ ಬರುವಾಗ ಕರ್ಕೊಂಡು ಬಂದ್ಬಿಟ್ಟಲ್ಲ ನಾನು ಇಲ್ಲಿ.
ಏ ಮರ ನಾ ಕುಂತಾವ ಇಲ್ಲೇ ಕುಂತಾನು. ಏನ್ ನಿಮ್ದು ಏನ್ ಲೆಕ್ಕ ಹಿಡಿಯುವಂತಲ್ಲ, ಏನ್ ಯಾರು ಉಂಗ್ರ ಯಾವಕ್ಕೆ ಏನ ಎದಕ್ಕೆ ಬೇಕಾಯ್ತು ಮರ? ಏನ್ ಚಂದಂಗೆ ಬಿಡಿಸಿ ಹೇಳ. ಅಳದಾತಿ ಏನ್ ಬಾಯಲ್ಲಿ ಬರ್ಲಿ
ಮದುವೆಯಾಗ ಹತ್ತು ವರ್ಷ ಮುಗ್ದ ಹನ್ನೊಂದು ವರ್ಷ ಚಾಲು ಆತು. ಒಂದಿನ ಸುಮಾರು ಉಂಗ್ರ ಜಾತ್ರೆಯಾಗಿನ ಉಂಗ್ರ ತಂದ್ ಇಡ್ಸಿಲ್ಲ ಅವ ನನಗ. ಆಕಿಗೆ ಯಾವಾಗಿದು ಬಂಗಾರ ಉಂಗ್ರ ಹಾಕಿದೆ ಅಂತ, ಬಂಗಾರ ಉಂಗ್ರ ಹೆಂಗಾರ ಮನಸ್ಸು ಬದಿತ್ತಂತನ್ನ.
ಹೇಳ, ಯಾರು ಏನೋ ಹೇಳ ಮೊದಲು ಚಂದಂಗೆ ಹೇಳ. ಏ ಮರ ಸಾಕಾತ್ ಮರ ಏನು ಮರ ಏನ್ ಆತ್ ನಿನಗ? ಕೇಳಿಲ್ಲ ಒಂದಿಟ ಇಲ್ಲಿ ಕೇಳು ಬಾಯ್ ಸುಳ್ಳ ನೀನು ಹೇಳ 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 ಮ್ಯಾಲ ಹೇಳ ಮ್ಯಾಲ ಕುಂಡ್ರ ಕುಂಡ್ರಿ ಇಲ್ಲಿ. ಏನಾತ್ ಏನ್ ಹೇಳ ಚಂದ ನಮ್ಗೆ ಏನ್ ತಿಳಿಸಿ ಹೇಳ.
ನೀವ್ ಯಾರಿಗೂ ಉಂಗ್ರ ಕೊಡತ್ತಿದ್ರಂತ, ಉಂಗ್ರ ಹಾಕಾತಿರಂತ ಆರ್ಯಪ್ಪನ ಅದನ್ಲ ನೋಡಿದಂತ ನನಗ್ ಬಂದ್ ಕೆಲ್ಸ ಸಂತಿಂದ ಬರುವಾಗ ನಿನ್ ಗಂಡ ಯಾರ್ದೋ ಹೆಂಗಸನ್ ಜೋಡಿ ನಿಂತ್ಕೊಂಡ ಮಾತಾಡ್ಕೊಂತ ಕೈಯಾಗ ಉಂಗ್ರ ಹಾಕಿದಾನಂತ ಹೇಳಿದ ನನಗ.
ಅಲ್ಲೋ ಗಂಡನ್ಕಿಂತ ಇನ್ನೊಬ್ಬ ಹೇಳಿದ್ದೆ ಹೆಚ್ಚಾತನ ನಿನಗ? ನಾ ಮೊದಲ್ ನನ್ನ ಏನಂತ ತಿಳ್ಕೊಬೇಕಲ್ಲ ನೀ. ಇನ್ನೊಬ್ರು ಹೇಳಿದ ಮೇಲೆ ಬಂದು ಇಲ್ಲಿ ಹತ್ಕೊಂತ ಕುಂತಿದ್ದೆ, ಮನ್ಯಾಗ ಮಂದಿ ಏನ್ ತಿಳ್ಕೊತಾರ ಆಜು ಬಾಜುಕ್ನವ್ರ?
ಏ ಏ ಬಾಯೋ ಬೊಂಬಾಯಿ ನಿಮ್ಮದು ಮಂದಿ ಏನ್ ತಿಳ್ಕೊತಾರ, ನೀವೇನ್ ಮಾಡಾಕತ್ತೀರಿ? ಈ ನಮ್ಮನೆ ಜಗಳ ಯಾಕೆ ಮಾಡತ್ತೀರಿ? ಏನಾಗೈತೆ ಅಂತ ನಿಮ್ಗ
ಯಾವ ಬಾಯಲ್ಲಿ ಹೇಳಿ ಕಾಕ ನಿನಗ, ಹೆಂಗಾರ ಹೇಳಂತ ನಾ ನಿನಗ
ಹೇಳುವ, ಏನ್ ಇದ್ದಿದ್ ಹೇಳ
ಹೆಂಗ ಹೇಳಿ ಬಿಡು ಕಾಕ, ನನಗ ಹೇಳಾಕ್ ಸತ್ಯಕ್ ಮನಸ್ಸಿಲ್ಲ ಅದನ್ನ.
ಹೇಳುವ, ಅದನ್ನ ಮನುಷ್ಯ ಇಟ್ಕೋಬಾರ್ದು, ಅದನ್ನ ಹೇಳ್ಬೇಕು, ಗಂಡ ಹಿಡ್ದಕ್ಕ ಹೇಳ್ಬೇಕು, ಇನ್ನೊಬ್ರು ಹಿರಿಯರ್ಗಾರ ಹೇಳ್ಬೇಕು ಅದನ್ನ.
ಒಂದ್ ದಿನ ನನಗ ನಿನಗ್ ಏನ್ ಬೇಕು ಅಂತ ಕೇಳುದಿಲ್ಲ ನನ್ ಗಂಡ. ಅಕಸ್ಮಿಕಾಗಿ ತಲಿ ನುಸ ಆಯ್ತಂತಂದ್ರ ಒಂದ್ ಒಂದ್ ಗುಳಿಗೆ ತಂದು ಕೊಡುದಿಲ್ಲ. ಮನ್ಯಾಗ ಒಂದು ಸೂಜಿಲಿ ಸೂಜಿ ತಗೊಂಬ ಅಂದ್ರ ಒಂದು ಸೂಜಿ ತರುದಿಲ್ಲ. ಅಂತದ್ರಾಗ ಬಾಜು ಮನಿ ಕಲ್ಲೋಗ್ ಹೋಗ್ ಕೆಸ ಉಂಗ್ರ ಹಾಕಿ ಬಂದಾರ್ರಿ ಇವ್ರ.
ಏನ ಹುಚ್ಚಪ್ಪ, ಇಂಥ ಹೆಂಡತಿ ಇಟ್ಕೊಂಡ ಕಾಸ ಬಾಜು ಮನೆಗೆ ಏನು ಅವಶ್ಯಕತೆ ಐತಿ ನನಗ ಈ ವಯಸ್ಸಿನಾಗ?
ಹಂಗ ಅಲ್ರಿ ಅದು.
ಹೇಳ್ರಿ.
ನೀವೇನ ಹಿರಿಯತನ ಮಾಡಕ್ ಬಂದಿರೋ ಏನ್ ಮತ್ ನೀವು ಜಗ ಹಚ್ಚಿ ಮುಂದ್ ಬೆಳ್ಸಾಕ್ ಬಂದಿರೋ?
ಅಲ್ಲಪ್ಪ ಪುಣ್ಯಾತ್ಮ, ನಿನ್ನ ಜೀವನ ಸರಿ ಮಾಡಾಕ ನಾ ಬಂದೆ. ಅಲ್ಲಿ ಮಂದಿ ನೂರೊಂದು ಮಂದಿ ನೋಡಾಕತ್ತಾರ, ಈ ನಮ್ಮನಿ ಬಾಯ್ ಮಾಡತ್ತಾರ ನಾವ.
ಮತ್ ಈಗ ನೋಡಿಲ್ಲ ಅವ ಏನೋ ಹೇಳಿದಂತ ಇಲ್ಲಿ ಕೆತ್ಕೊಂತ ಓದ್ಕೊಂತ ಕುಂತ.
ಅಲ್ಲ ಬರವ, ಅವ ಲೋಕಲ್ ಅಪ್ಪಂಗದಾನ, ಅವನ ಮಾತು ಕೇಳಿ ನಿಮ್ಮ ಜೀವನ ಯಾಕೆ ಹಾಳು ಮಾಡ್ತಾರ? ನಾ ಹೇಳಾಕ್ ಬಂದ ನೀವು
ಮತ್ತ ಆಚೆ ಕಡೆ ಕಲ್ಲೋಕ ಆಸೆ ಪಟ್ಟಿಳಂತ
ನೋಡ್ ನೋಡ್ರಿ ನೋಡ್ರಿ ನೋಡ್ರಿ, ಮತ್ತ ಆಸೆ ಪಟ್ರಿ ಅಂತ ಮತ್ತೂ ಅದ ತಗೋತಾನ.
ಕಲ್ಲವ ಮಲ್ಲವ ಅವ್ರ ಬಿಟ್ಟು ಬರ್ರ, ನಿಮ್ಮ ಜೀವನ ನೀವು ನೋಡ್ರಿ.
ಹಂಗಲ್ರಿ, ನಾವ್ ಬಿಟ್ಟಿವಿ, ನಾವ್ ಯಾರ ಮಾತು ಕೇಳ್ತಿಲ್ಲ. ಇವ್ರ ಅನ್ನತಾರ ತಮ್ಮ ಬಾಯಲ್ಲಿ ಯಾಕೆ ಆಸೆ ಪಟ್ಟಿ ಯಾಕೆ ಆಸೆ ಪಟ್ಟಿ ಅಂತಂದ್ರ ಇವ್ರ ತಂದು ಕೊಟ್ಟಾರಕಿಗೆ ಯಾಕೆ ಆಸೆ ಪಟ್ಟಿದ್ದಕ್ಕ.
ನೋಡ್ತಮ್ಮ, ಅದೆಲ್ಲ ಅಲ್ಲ, ಜೀವನ ಅಲ್ಲ.
ಚೇ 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 ಏನು ಮರ, ನಾವೊಂದ್ ಹೇಳೋದು ನೀವೊಂದ್ ಹೇಳೋದು ಇದ ಆಗತ್ತೈತಿ. ನಾ ಹೇಳಕ್ಕಾರ ಬಿಡ್ರಿ, ನಾನು ಯಾರಾಟ ಹಿರಿಯಾರು ಬಂದ್ ಅದನ್ನ ಹೇಳ್ತಾರ, ಅವು ಬಂದ್ ಅದನ್ನ ಹೇಳ್ತಾನೆ, ಎಲ್ಲಾರು ಹಚ್ಚಿ ಜಗಳ ಹಚ್ಚಿ ನಾನು ತಲೆ ಚಿಟ್ಟ ಹಿಡ್ದೈತಿ.
ಹ್ಮ್, ಹೇಳ್ರಿ ಹೇಳ್ರಿ.
ಏನ್ ತಪ್ಪ ಕೇಳ್ರಿ ಮೊದಲು ವಿಷಯ ಏನ್
ತಪ್ಪ ಯಾರಪ್ಪ ತಮ್ಮ?
ತಡ್ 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 ತಡ್ರಿ ತಡ್ರಿ ಒಂದ್ ನಿಮಿಷ.
ಗೊತ್ತಾವತ್ತ ಅವ್ರ ಆಸೆ ಇತ್ತ ಅದನ್ನ ಕೊಟ್ಟತ್ತ.
ನೋಡ್ರಿ ನೋಡ್ರಿ ನೋಡ್ರಿ, ಅವ್ರದ್ ಆಸೆ ಇತ್ತ ಅವ್ರ ತಂದ್ ಕೊಟ್ಟಾರ ನೋಡ್ರಿ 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 ಕೇಳ್ಸ್ಕೊರಿಲ್ಲ.
ಅಲ್ಲ, ಅವ್ರ ಆಸೆ ಅವ್ರ ಗಂಡ ಮಾಡ್ಬೇಕಾದ ಕೆಲಸ ನೀವ್ ಯಾಕೆ ಮಾಡತ್ತೀರಿ? ನಿಮ್ ಹೆಂಡತಿ ಆಸೆ ನೀವ್ ಕೇಳ್ಬೇಕ.
ಅದನ್ನ ಕೇಳ್ರಿ ಮೊದಲು, ಹೇಳೋ ಮಟಾರ ಕೇಳ್ರಿ. ಹಂಗ ನೋಡ್ರಿ ಹಿರಿಯಾರ, ನೀವು ಹಂಗ ಬೇಯತ್ತೀರಿ.
ಸತ್ಯ ಹೇಳಕ್ ಹೋದ್ರೆ ಎಲ್ಲಾರ್ಗು ಉರಿ.
ಈಕೆ ಬಿಕ್ಕಿ ಬಿಕ್ಕಿ ಚೀಲ ಹೋಗದ ಈ ಕೇಳತ್ತಾಳ. ಏನಾಗೈತಂದ್ರ ಆಚೆ ಕಡೆ ಕಲ್ಲ ಹೊಕ್ಕನ್ ಗಂಡ ಊರಿಂದ ಬಂದ ಉಂಗ್ರ ಆಕಿ ಬಾಜುಸದ ಆಸೆ ಇತ್ತಂತ ಉಂಗ್ರ ತಂದ್ ಕೊಟ್ಟ ಆಕಿ ಕೊಡಾಕ್ ಬಂದಿದ್ ಹೆಂಡತಿಗೆ. ಆಕಿ ಹೊಲಕ್ ಹೋಗಿದ್ಲ, ಅದ್ರ ಸಂಬಂಧ ಅದನ್ನ ನಮ್ ಅರ್ಜೆಂಟ್ ಕೆಲಸ ಐತಂತ ಹೊಂಟಿದ್ದವ ನನ್ ಕೈಯಾಗ ಕೊಟ್ಟು ಹೋಗಿದಾರ ಅವ್ರ. ನನ್ನ ಹೆಂಡ್ತಿ ಬಂದ್ಕಲೆ ಉಂಗ್ರ ಕೊಡಪ್ಪ ಅಂತೇಳಿ ಅದನ್ನ ನಾ ಕೊಡಾತೀನಿ. ಅದನ್ನ ಹೋಗಿ ಅವ ಅಣ್ಣ ನೋಡ್ಕ್ಯಾಸ ನನ್ನ ಹೆಂಡತಿ ಬಾಯ್ಬಾಡ್ಕಿ ಮುಂದ ಹೇಳ್ಬಿಟ್ಟಾನ. ಆಕಿ ಒಂದ್ ಚೀಲ ತಂದ್ ಸಂತಿ ಇಲ್ಲ ಬಜ್ಜಿ ತರ ಹಾಕಿ ಇದ್ನಿ. ಹುಡುಗರು ಬಜ್ಜಿ ಬಜ್ಜಿ ಅನ್ನತ್ತಿದ್ದು ಸಂತಿ ಹಾಕೋಮ ಅಂತೇಳಿ ಆ ಬಜ್ಜಿ ಗಿಜ್ಜಿ ಎಲ್ಲ ನೋಡಿ ಎಲ್ಲ ಚಿಪ್ಪಾಡ್ಯಾಗ ಆಕಿ ಹೈದೇದಿ ಬಡ್ಕೊಂತಾಳ. ಆಕಿ ನೋಡಿ ನೀವು ನನ್ನ ಬೇಯತ್ತೀರಿ, ಯಾರ್ ತಪ್ಪೈತಿ ನೋಡ್ರಿ ಹಿರಿಯರ, ಹಿಂಗ ಆಗೈತಿ ನಿಮ್ ಬಾಳೆ.
ಅಯ್ಯೋ, ಎಲ್ಲ ಕತಿ ಹಿಂಗೈತಿ ತಮ್ಮ ಇದ.
ಏ ಮತ್ ನೀವು ವಿಚಾರ ಮಾಡವಲ್ರಲ್ಲ,
ಸರಿ ಅವ, ಏನವ ನಿನ್ ತಲ್ಯಾಗ ಹನ್ನೆರಡನೇ ಎಲ್ಲ ತುಂಬ್ಕೊಂಡು ಬಂದು ಈ ನಮ್ನಿ ರಂಪಾಟ ಮಾಡಿಬಿಟ್ನಿ. ಇದು ಪದ್ಧತಿನೋ?
ಈಕಿ ಮಾತ್ ಕೇಳಿ ಹಿಂಗ್ ಮಾಡ್ರಿ ನೀವು ನನ್ ಬಾಳೆ ನೋಡ್ರಿ.
ಮತ್ತ ಅವ್ರು ಹೇಳ್ಬೇಕಲ್ಲ ನಾನು ಹಿಂಗ ಹಿಂಗ ಆಕಿ ಗಂಡ್ ಕೊಟ್ಟಿದ್ದ ಅಂತ ಹೇಳಿ.
ಇವರು ಹಿರಿಯರೇನ್ ಇದಾರೋ ಪ್ರಾಮಾಣಿಕ ನೋಡಿ, ಪ್ರತ್ಯಕ್ಷ ನೋಡಿ ಪ್ರಮಾಣಿಸಿದಂತ ಇದಾರೋ. ಈ ನೋಡ್ರಿ, ನೀ ಇವ್ರು ಊರು ಮಂದಿ ಎಲ್ಲ ತಿಳಿ ಅಂಗಡಿ ಈ ನಮ್ನಿ ನೀನು ದೊಂಬರಾಟ ಆಡ್ಬಿಟ್ಟೆ. ಇದು ಪದ್ಧತಿ ಅನ್ನೋದ ಇದು? ನೀನು ಪದ್ಧತಿ ಅಲ್ಲ.
ಮನೆ
ಸಂದರ್ಭ ಅವ ಅಡಿಯಪ್ಪದನು ಅವ ಲೋಕಲ್ ಅಪ್ಪಂಗದ ಅವನ ಮಾತು ಇನ್ನೊಮ್ಮೆ ಯಾವಾಗ ಕೇಳ್ಬಾರ.
ನೋಡ್ರಿ ಅಲ್ಲ, ನಮ್ಗ ಆಗದಾರ ಅಚ್ಚೆ ಬಾಜು ಆಜು ಬಾಜು ನಿಂತ ನಿಂತ್ ನೋಡತ್ತಾರ
ಎಲ್ಲಾರು ನೋಡತ್ತಾರ ಇದು ಪದ್ಧತಿ ಅಲ್ಲ. ಗಂಡ ಹೆಂಡ್ರಡಿಗೆ ಈ ನಮ್ನಿ ಆಗೋದಲ್ಲ. ಆ ಮೂರದ ನಾನು ಬಂದು ನಿಮ್ಗೆ ಬುದ್ಧಿ ಹೇಳೋದಲ್ಲ. ಆದ್ರೆ ಹೇಳೋ ವಯಸ್ಸೈತಿ, ತಂದೆ ಸಮಾಧಾನ ಹೇಳೋ ವಯಸ್ಸೈತಿ, ಹೇಳಿದನ್ನ ಸಂಶಯಕ್ಕೆ ಸಂಸ್ಥಾನ ಹಾಳಾಗಿರಂತ. ಹಿಂಗ್ ಮಾಡಾಕ್ ಹೋಗಿ ರಗಡ ಗಂಡ ಹೆಂಡ್ರ ಕುಟುಂಬಗಳು ಬೀದಿಗೆ ಬಂದ್ ಬಿದ್ದಾವ್. ಯಾರ ಮಾತಾಡ್ಸಿರಲ್ಲ, ಕೊನೆಗೆ ಅಂತ್ಯನ ಆಗಿ ಹೋತಾವ್, ಬೀದಿ ಪಾಲಾಗೋದು. ಆ ರೀತಿ ಮಾಡ್ಕೋಬ್ಯಾಡ್ರಿ. ನಿಮ್ಮದು ಬಂಗಾರ ಜೀವನ ಐತಿ. ಆ ರೀತಿ ನೀವು ಮಾಡ್ದಂಗ ಗಂಡ ಹೆಂಡ್ರ ಅನ್ಯೋನ್ಯವಾಗಿ ಒಬ್ರಿಗೊಬ್ರು ವಿಶ್ವಾಸ ಇಡ್ರಿ, ಇನ್ನೊಬ್ರು ಮತ್ತೆ ಕೇಳಬಾಡ್ರಿ. ಮಕ್ಕಳು ಸಾರಿಯಾಗಿ ಸರಿಯಾಗಿ ಸಾಲಿ ಕಲಿಸ್ರಿ, ಕಲಿಸ್ಕೊಂಡು ನಿಮ್ಮ ಜೀವನ ರೂಪಿಸ್ಕೋರಿ. ಮತ್ತೆ ಯಾವ್ದೇ ರೀತಿಯಿಂದ ಇನ್ನು ಮುಂದಿನದ ಅಂತ ಅವಕಾಶ ಆಗದಂಗ ನಿಮ್ಮ ಭವಿಷ್ಯ ರೂಪಿಸ್ಕೋದು ನಿಮ್ಮ ಜಾಬ್ರಿ. ನಾವು ಒಬ್ಬ ಹಿರಿಯ ಮನುಷ್ಯ ಆಗಿ ನಿಮ್ಗೆ ಹೇಳೋ ಕರ್ತವ್ಯ ಐತಿ. ಹೇಳಿದನು ನಂಬ್ರಿ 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 ಬಿಡ್ರಿ.
ನೋಡ್. ಈಕಿ ಮಾತು ಕೇಳಿ ಕೇಸ್ ಎಲ್ಲ ಓಣ್ಯಾಗದ ಮಂದಿ ನಿಂತ್ ನೋಡಕತ್ರ ನೋಡ್ ಮರೆ, ಇಂಥದ್ ಮಾಡಿ ಇಟ್ಟಿ ಹಿಂಗ್ ಮಾಡ್ತಿ ಏನಂತ ತಿಳ್ಕೊಲಿ ನಾ ಹೇಳು. ಮಂದ್ಯಾಗೆಲ್ಲ ಅಸಹ್ಯ ಇಲ್ಲ ನೋಡಿ, ಎಲ್ಲಾರು ಬಾಜು ಹನಿಕೆ ಹಾಕಿ ನೋಡತ್ತಾರ ಏನ್ ಬಡ್ದಾಡಕತ್ತಾವ ಅಂತೇಳಿ. ಅಂತವ್ರಿಗೆ ನೀವು ಮಾತಾಡಿ ಇದನ್ ಮಾಡಿ ಇಟ್ಟಿ.
ಹೌದ್ರಿ, ನನ್ ತಪ್ಪೈತಿ. ಯಾಕಂತಂದ್ರ ನನ್ನ ಕಣ್ಣಿಲೆ ನೋಡ್ಬೇಕಿತ್ತ ಅದ್ನ, ಆಮೇಲೆ ಹಿಡಿಬೇಕಿತ್ತ, ನಾ ಆಮೇಲೆ ಹಿಂಗೈತ್ ಹಿಂಗೈತ್ ಅಂತ ತಿಳ್ಕೊಬೇಕಿತ್ತ. ನನಗೇನು ಗೊತ್ತಿಲ್ದ ನನ್ನ ಸುಳ್ಳ ಸಂಶಯ ಮಾಡಿ ನಿಮ್ ಮ್ಯಾಲ ತಪ್ಪಾತ್ರಿ, ನಂದು ಕ್ಷಮಸ್ರಿ.
ನೋಡ್ರಪ್ಪ, ಯಾವ್ದೇ ರೀತಿಯಿಂದ ಸಂಶಯ ಮಾಡಬಾರ್ದು. ಸಂಶಯ ಮಾಡ್ರಿ ಈ ತರ ಆಕತಿ. ಸಂಶಯ ಮಾಡ್ದಂಗ ನಿಮ್ಮ ಜೀವನ ನೀವು ರೂಪಿಸ್ಕೋದು. ಪ್ರತಿಯೊಬ್ಬರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ ಕಾಸ ನಿಮ್ಮ ಜೀವನ ರೂಪಿಸ್ಕೋಬೇಕು, ನಿರ್ಧರಿಸ್ಬೇಕು. ಅದೇ ತರ ಯಶಸ್ವಿಯಾಗಿ ಮುಂದೆ ಹೋಗ್ಬೇಕು.
ಇವ್ರ ಏನ್ ಹೇಳ್ತಾರಂತಂದ್ರಿ, ಸಂಶಯ ಮಾಡ್ಬ್ಯಾಡ್ರಿ, ನಿಮ್ ಮನ್ಯಾಗ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ನಿಮ್ಗ. ಸಂಶಯ ಅನ್ನೋದು ಸಂಸ್ಥಾನ ಅಷ್ಟ ಅಲ್ಲ, ನಮ್ ಸಂಸಾರಗಳು ಎಷ್ಟೋ ಜನದ ಸಂಸಾರಗಳು ಹಾಳಾಗ್ತಾವ. ಅದಕ್ಕಾಗಿ ಯಾರು ಸಂಶಯ ಮಾಡಕ್ ಹೋಗ್ಬೇಡ್ರಿ. ಕಣ್ಣಿಂದ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕ ಅದನ್ನ, ಅದು ತಪ್ಪೋ ಒಪ್ಪೋ ಅಂತೇಳಿ. ಈಗ ನಾ ಈಗ ನಾ ಮಾಡಿದ್ನಿ ಆ ತರ ನೀವು ಸಂಶಯ ಮಾಡಿದ್ರ ಅಂತಂದ್ರ ಈಗ ನಮ್ ಜೀವನ ಹಾಳಾಗ್ತೈತಿ. ಯಾರೋ ಬಂದ್ ಹೇಳಿದ್ರಂತ ಹೇಳಿ ಏನೋ ಒಂದ್ ಸುಧಾರ್ಸ್ಕೊತೀವಿ. ಹಂಗ ನೀವ್ ಏನಾರ ಸಂಶಯ ಮಾಡಿದ್ರ ನಿಮ್ ಮನ್ಯಾಗಿನ ಸಂಸಾರಗಳು ಹಾಳಾಗ್ತಿರ್ತಾವ. ದಯವಿಟ್ಟು ಯಾರು ಸಂಶಯ ಮಾಡಾಕ್ ಹೋಗ್ಬ್ಯಾಡ್ರಿ. ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾವ್ ಏನೋ ತಪ್ಪುಗಳು ಮಾಡಿದ್ರು ಸಣ್ಣ ಸಣ್ಣ ಕಲಾವಿದ್ರು ಇದೀವಿ, ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಹಂಗ ಬಾಜು ಇರೋ ಬೆಲ್ ಬಟನ್ ನ ಪ್ರೆಸ್ ಮಾಡ್ರಿ. ನಮಸ್ಕಾರ.